ಕಾರವಾರದಲ್ಲಿ ಪ್ರತಿ ವರ್ಷ ನಡೆಯುವ ಮಾರುತಿ ದೇವರ ಜಾತ್ರೆಯು ರಂಗೋಲಿ ಜಾತ್ರೆ ಎಂದೇ ಪ್ರಸಿದ್ಧಿ ಪಡೆದಿತ್ತು. ವಿವಿಧ ಬಗೆಯ ಬಣ್ಣ ಬಣ್ಣದ ಹತ್ತಾರು ರಂಗೋಲಿಗಳ ಚಿತ್ತಾರ ನೋಡುಗರ ಕಣ್ಮನ ಸೆಳೆಯುತ್ತಿತ್ತು. ಈ ರಂಗೋಲಿಗಳನ್ನು ನೋಡೋದಕ್ಕಾಗಿಯೇ ಸ್ಥಳೀಯರು ಮಾತ್ರವಲ್ಲದೆ ಗೋವಾದಿಂದ ಸಹ ಜನರು ಆಗಮಿಸುತ್ತಿದ್ರು. ಆದರೆ ಈ ಬಾರಿ ಕೊರೋನಾ ಹಾಗೂ ಒಮಿಕ್ರಾನ್ ಆತಂಕದ ಹಿನ್ನೆಲೆ ವಿಧಿಸಿರುವ ನಿಯಮದಿಂದ ಜಾತ್ರೆ ಕಳೆದು ಹೋದಂತಾಗಿದ್ದು, ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಒಂದೆಡೆ ಸೂಟ್ ಧರಿಸಿ ರಾಜನಂತೆ ಕುಳಿತಿರುವ ಅಪ್ಪುವಿನ ಭಾವಚಿತ್ರ, ಇನ್ನೊಂದೆಡೆ ಯೂನಿಫಾರ್ಮ್ನಲ್ಲಿ ಖಡಕ್ಕಾಗಿ ಕಾಣಿಸಿಕೊಂಡಿರುವ ಮೇಜರ್ Bipinrawat, ಮತ್ತೊಂದೆಡೆ ಕಣ್ಮನ ಸೆಳೆಯುವಂತಿರುವ ಬಣ್ಣ ಬಣ್ಣದ ಚಿತ್ತಾರಗಳನ್ನ ಕುತೂಹಲದಿಂದ ವೀಕ್ಷಿಸುತ್ತಿರುವ ಜನರು. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ Karwar ನಗರದಲ್ಲಿ. ಜನರು ಹೀಗೆ ಕಣ್ತುಂಬಿಕೊಳ್ಳುವ ಚಿತ್ತಾರಗಳು ಯಾವುದೇ ಪ್ರಿಂಟ್ನಿಂದ ತೆಗೆದ ಭಾವಚಿತ್ರಗಳಲ್ಲ, ಬದಲಿಗೆ ಕಲಾವಿದರ ಕೈಯಲ್ಲಿ ಅರಳಿದ ರಂಗೋಲಿಗಳು ಅಂದ್ರೆ ನೀವು ನಂಬಲೇಬೇಕು. ಕಾರವಾರದಲ್ಲಿ ನಡೆದ ರಂಗೋಲಿ ಜಾತ್ರೆಯ ಝಲಕ್ಕಿದು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರದ ಮಾರುತಿ ಗಲ್ಲಿಯ ಮಾರುತಿ ದೇವರ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ನಡೆಯಿತು. ರಂಗೋಲಿ ಜಾತ್ರೆ ಎಂದೇ ಪ್ರಸಿದ್ಧವಾಗಿರುವ ಮಾರುತಿ ದೇವರ ಜಾತ್ರೆಯಲ್ಲಿ ರಂಗೋಲಿ ಜನಾಕರ್ಷಣೆಯ ಕೇಂದ್ರಬಿಂದು. ಜಾತ್ರೆಯಲ್ಲಿ ಆಯೋಜಿಸಲಾಗಿರುವ ಸ್ಪರ್ಧೆಯಲ್ಲಿ ಸ್ಥಳೀಯರು ಬಗೆ ಬಗೆಯ ರಂಗೋಲಿಗಳನ್ನ ಹಾಕ್ತಾರೆ. ಅದರಲ್ಲೂ ನೈಜ ಚಿತ್ತಾರದಂತೆ ಹಾಕುವ ರಂಗೋಲಿ ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿದ್ದು, ಈ ಬಾರಿ ಲಕ್ಷಾಂತರ ಅಭಿಮಾನಿಗಳನ್ನ ಅಗಲಿದ ಸ್ಯಾಂಡಲ್ವುಡ್ನ ಪವರ್ ಸ್ಟಾರ್, ಎಲ್ಲರ ಪ್ರೀತಿಯ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ರಂಗೋಲಿ ಎಲ್ಲೆಡೆ ರಾರಾಜಿಸಿದ್ದವು. ಪುನೀತ್ ಅವರ ವಿವಿಧ ಬಗೆಯ ರಂಗೋಲಿಗಳು ಜಾತ್ರೆಗೆ ಆಗಮಿಸಿದ್ದವರ ಕಣ್ಮನ ಸೆಳೆದವು. ಅಲ್ಲದೆ ಇತ್ತೀಚೆಗೆ ಸಂಭವಿಸಿದ ಹೆಲಿಕಾಪ್ಟರ್ ದುರಂತದಲ್ಲಿ ಮೃತರಾದ chief defence commander Bipinrawat ಸೇರಿದಂತೆ ಹಲವು ಬಗೆಯ ರಂಗೋಲಿಗಳು ಜನರನ್ನ ಆಕರ್ಷಿಸಿದವು.
ಮಾರುತಿ ದೇವಸ್ಥಾನ ಜಾತ್ರೆ ರಂಗೋಲಿ ಜಾತ್ರೆ ಅಂತಲೇ ಫೇಮಸ್. ಇಲ್ಲಿ ಕರೋನಾದಿಂದ ಸ್ವಲ್ಪ ಇವತ್ತು ಏನು ಕ್ರೌಡ್ ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ. ಆದರೂ ಅಡ್ಡಿಲ್ಲ, ಜನ ಚಲೋ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ 8 ಗಂಟೆ ನಂತರ ಏನು ಕರ್ಫ್ಯೂ ಅಂತ ಇದ್ದಾರೆ 31st new year celebration ಸಲುವಾಗಿ. ಆದರೂ ಅಡ್ಡಿಲ್ಲ, ಜನ ಸ್ವಲ್ಪ ಕ್ರೌಡ್ ಇದೆ. ಪ್ರತಿ ವರ್ಷ ಭಾಳ ಕ್ರೌಡ್ ಇರ್ತಿತ್ತು, 10, 12, 1 ಗಂಟೆ ತನಕನೂ ಕ್ರೌಡ್ ಇರ್ತಿತ್ತು. ಆದರೆ ಈ ಸಲ ಏನು 10 ಗಂಟೆ ಫ್ಲವರ್ ಡೆಕೋರೇಷನ್ಸ್ ಇರ್ತವೆ, ಕಟ್ಔಟ್ ಇರ್ತವೆ.
ಡಾಟ್ಸ್ ಹಾಕಿ ಕಲರ್ ಫಿಲ್ ಮಾಡುವಂಥದ್ದು ರಂಗೋಲಿ ಎಲ್ಲ ಹಾಕ್ತಾರೆ. ಭಾಳ ಚೆನ್ನಾಗಿದೆ. ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ ನೋಡ್ಲಿಕ್ಕೆಲ್ಲ. ಭಾಳ ಖುಷಿ ಆಗ್ತಿದೆ. ಆದರೂ ಅಡ್ಡಿಲ್ಲ ಈ ಸಲ.
ಇನ್ನು ಮಾರುತಿ ಜಾತ್ರೆಯಲ್ಲಿ ಕೇವಲ ಖ್ಯಾತ ವ್ಯಕ್ತಿಗಳ ಭಾವಚಿತ್ರ ಮಾತ್ರ ಬಿಡಿಸದೆ ಚುಕ್ಕಿ ರಂಗೋಲಿಗಳು, ಹೂವಿನಿಂದ ಹಾಕಿದ ರಂಗೋಲಿಗಳು, ವಿವಿಧ ಧಾನ್ಯಗಳು ಹಾಗೂ ಕಷ್ಟದಲ್ಲಿರುವವರಿಗೆ ಸಾಧ್ಯವಾದ ಸಹಾಯ ನೀಡುವಂತೆ ಜಾಗೃತಿ ಮೂಡಿಸುವ ರಂಗೋಲಿಯನ್ನ ಸಹ ಪ್ರದರ್ಶಿಸಲಾಯಿತು. ಈ ಹಿಂದೆ ಮಾರುತಿ ದೇವಾಲಯದ ಜಾತ್ರೆ ವೇಳೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಮುಂದೆ ರಂಗೋಲಿಯನ್ನ ಹಾಕಿ ದೇವರನ್ನ ಸ್ವಾಗತಿಸುತ್ತಿದ್ದರಂತೆ. ಇದು ವರ್ಷದಿಂದ ವರ್ಷಕ್ಕೆ ರಂಗೋಲಿಗಳು ಸ್ಪರ್ಧೆಯಾಗಿ ಮಾರ್ಪಟ್ಟಿದ್ದು, ವೀಕ್ಷಕರನ್ನ ಆಕರ್ಷಿಸುವ ನಿಟ್ಟಿನಲ್ಲಿ ಸ್ಪರ್ಧೆಯಾಗಿ ವಿಭಿನ್ನ ರೀತಿಯಲ್ಲಿ ರಂಗೋಲಿಗಳನ್ನ ಹಾಕಲು ಪ್ರಾರಂಭಿಸಿದ್ರು. ಇನ್ನು ಈ ಬಾರಿ ಒಮಿಕ್ರಾನ್ ಹಾಗೂ ಕೊರೋನಾ ಆತಂಕದಿಂದಾಗಿ ಮಾರ್ಗಸೂಚಿ ವಿಧಿಸಿದ್ದು, ಜಾತ್ರೆಯಲ್ಲಿ ಜನರು ಸೇರಲು ಅವಕಾಶ ಇಲ್ಲದ ಹಿನ್ನೆಲೆ ರಂಗೋಲಿಗಳ ಸಂಖ್ಯೆ ಕಡಿಮೆಯಾಗಿತ್ತು. ಪ್ರತಿ ವರ್ಷ ರಾಜ್ಯ ಹೊರರಾಜ್ಯಗಳ ಪ್ರೇಕ್ಷಕರು ಸಹ ಆಗಮಿಸುತ್ತಿದ್ದ ಜಾತ್ರೆಗೆ ಈ ಬಾರಿ ಜನರ ಸಂಖ್ಯೆ ಸಹ ಕಡಿಮೆಯಾಗಿದ್ದು, ಜಾತ್ರೆಯ ಹುರುಪು ಕಡಿಮೆಯಾಗುವಂತಾಗಿದೆ.
ಆ್ಯಕ್ಚುಲಿ ಮಾರುತಿಗಲ್ಲಿ ಜಾತ್ರೆ ಅಂದರೆ ರಂಗೋಲಿ ಜಾತ್ರೆ ಅಂದರೆ ಫೇಮಸ್ ಇತ್ತು. ಈ ವರ್ಷ ಒಂದು ಕೋವಿಡು ಮತ್ತು ನ್ಯೂ ಇಯರ್ ಇದರಿಂದ ರಂಗೋಲಿ ಅಷ್ಟೇನು ಜನ ಬಿಡಿಸಲಿಲ್ಲ ಮತ್ತು ಜನನೂ ಭಾಳ ಕಡಿಮೆ ಆಗಿದ್ದಾರೆ ಮತ್ತು ಮೊದಲಿನಂಥ ಉತ್ಸಾಹ ಅಂತೂ ಈಗಿಲ್ಲ. ಮತ್ತು ಈಗ 8 ಗಂಟೆಗೆಲ್ಲ ಕ್ಲೋಸ್ ಮಾಡಿದ್ರಿಂದ ಆ್ಯಕ್ಚುಲಿ ಜನನೂ ಕಡಿಮೆ ಆಗಿದ್ದಾರೆ, ರಂಗೋಲಿನೂ ಕಡಿಮೆ ಆಗಿಬಿಟ್ಟಿದೆ. ಮತ್ತು ಮೊದಲು ಗೋವಾ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಜನ ಬರ್ತಿದ್ರು. ಈ ವರ್ಷ ಯಾರು ಜನ ಅಷ್ಟು ಬರಲಿಲ್ಲ ಮತ್ತು ಜನರಿಗೆ ಉತ್ಸಾಹನೂ ಇಲ್ಲ. ಈಗ ಈ ವರ್ಷ ಭಾಳ ಡಲ್ ಇದೆ.
ಒಟ್ಟಾರೆ ಪ್ರತಿ ವರ್ಷ ಅದ್ದೂರಿಯಾಗಿ ಜರುಗುತ್ತಿದ್ದ ರಂಗೋಲಿ ಜಾತ್ರೆಗೆ ಈ ಬಾರಿ ಕೊರೋನಾ ಒಮಿಕ್ರಾನ್ ಅಡ್ಡಿಯಾಗಿದ್ದು, ಜನರನ್ನ ಆಕರ್ಷಿಸುತ್ತಿದ್ದ ರಂಗೋಲಿ ಜಾತ್ರೆ ಈ ಬಾರಿ ಸರಳವಾಗಿ ನಡೆಯುವಂತಾಗಿದ್ದಂತೂ ಸತ್ಯ. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, Salmin Arcade Building, Ganesh Agencies ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ 25ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.